ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಇನ್ನು ಔರಾದ್ನಲ್ಲಿ ಅಮರೇಶ್ವರ ಜಾತ್ರಾ ಮಹೋತ್ಸವ ವಿಶೇಷ ಪೂಜೆಯನ್ನು ಸಲ್ಲಿಸಿದಂತಹ ಸಂಸದರಾದಂತಹ ಸಾಗರ್ ಖಂಡ್ರೆ ಅವರು. ಇನ್ನು ಮಹಾಶಿವರಾತ್ರಿ ಅಂಗವಾಗಿ ಔರಾದ್ನ ಅಮರೇಶ್ವರ ದೇವಸ್ಥಾನದಲ್ಲಿ ಗುರುವಾರ ದಿನದಂದು ವಿಶೇಷ ಪೂಜೆ, ಅಭಿಷೇಕ, ರುದ್ರಾಭಿಷೇಕಗಳು ನಡೆದವು. ಇನ್ನು ದೇವಸ್ಥಾನಕ್ಕೆ ಬಂದಂತಹ ಸಾವಿರಾರು ಭಕ್ತರು ಉದ್ಭವಲಿಂಗ ಅಮರೇಶ್ವರನಿಗೆ ಪೂಜೆಯನ್ನ ಸಲ್ಲಿಸಿ ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿದರು. ಇನ್ನು ಇಡೀ ದೇವಸ್ಥಾನದಲ್ಲಿ ಓಂ ನಮಃ ಶಿವಾಯ ಎಂಬಂತಹ ಘೋಷಣೆಗಳು ಕೂಡ ಮೊಳಗಿತು. ಇನ್ನು ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ದೇವಸ್ಥಾನಕ್ಕೆ ಬಂದಂತಹ ಸಂಸದ ಸಾಗರ್ ಖಂಡ್ರೆ ಅವರು ಅಗ್ನಿಕುಂಡದಲ್ಲಿ ಪೂಜೆಯನ್ನ ಸಲ್ಲಿಸಿ ನಂತರ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಯುವಕರ ಸ್ಫೂರ್ತಿ ಶಕ್ತಿಯಾಗಿರುವಂತಹ ಜಿಲ್ಲೆಯ ಜನಪ್ರಿಯ ಸಂಸದರಾಗಿರುವಂತಹ ಸಾಗರ್ ಈಶ್ವರ್ ಖಂಡ್ರೆ ಅವರು ಈಗಾಗಲೇ ಆಗಮಿಸಿದ್ದಾರೆ. ದಯವಿಟ್ಟು ಭಕ್ತರು ಅನುವನ್ನ ಮಾಡಿಕೊಡ್ಬೇಕಾಗಿ ವಿನಂತಿಸ್ತಾ ಇದ್ದೇನೆ. ನಮ್ಮ ನಿಮ್ಮೆಲ್ಲರಂತ ಅಚ್ಚುಮೆಚ್ಚಿನ ನಾಯಕರು, ಜಿಲ್ಲೆಯ ಜನಪ್ರಿಯ ಸಂಸದರಾಗಿರುವಂತಹ ಯುವ ತರುಣರು ಸಾಗರ್ ಈಶ್ವರ್ ಖಂಡ್ರೆ ಅವರು ವೇದಿಕೆಗೆ ಆಗಮಿಸ್ತಾರೆ. ದಯವಿಟ್ಟು ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ವೇದಿಕೆಗೆ ಸ್ವಾಗತಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಉದ್ಭವಲಿಂಗ ಅಮರೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಆರಾಧ್ಯ ದೈವರಾಗಿರುವಂತಹ ಅಮರೇಶ್ವರರ ದರ್ಶನವನ್ನು ಪಡೆದು ಈ ಒಂದು ರಸಮಂಜರಿ ಕಾರ್ಯಕ್ರಮದಲ್ಲಿ ಮಾನ್ಯ ಸಂಸದರು ಆಗಮಿಸಿದ್ದು ಬಹಳ ಹೆಮ್ಮೆಯ ವಿಷಯ. ಡಾಕ್ಟರ್ ಶಂಕರರಾವ್ ದೇಶಮುಖ್ ಸರ್ ಅವರ ಒಂದು ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಜಾತ್ರಾ ಮಹೋತ್ಸವದ ಒಂದು ರಸಮಂಜರಿ ಕಾರ್ಯಕ್ರಮ ವರ್ಷದಿಂದ ವರ್ಷಕ್ಕೆ ಅದೇ ರೀತಿಯಾಗಿ DYSP Shivanand Pawar Shetty sir ಅವರು ಸಹ ವೇದಿಕೆಗೆ ಆಗಮಿಸಿದ್ದಾರೆ. ಈಗ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಆಗಿರುವಂತಹ ಆಯುಷ್ಮಾನ್ ಭಾರತದ ಜಿಲ್ಲಾ ಸಂಯೋಜಕರು ಆಗಿರುವಂತಹ ಆತ್ಮೀಯ ಸಹೋದರರು ಶ್ರೀ ಡಾಕ್ಟರ್ ಶಂಕರರಾವ್ ದೇಶಮುಖ್ ಸರ್ ಅವರು, ಅದೇ ರೀತಿಯಾಗಿ ಅಮಿತ್ ದೇಶಮುಖ್ ಅವರು, ಅಖಿಲೇಶ್ ದೇಶಮುಖ್ ಅವರು ಮಾನ್ಯ ಸಂಸದರಿಗೆ ಸನ್ಮಾನಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ದಯವಿಟ್ಟು ಜೋರ ಚಪ್ಪಾಳೆ ಮೂಲಕ ಸರ್ವರನ್ನ ಅಭಿನಂದಿಸಬೇಕು. ನಮ್ಮ ನಿಮ್ಮೆಲ್ಲರ ಅಚ್ಚಿನ ಮೆಚ್ಚಿನ ನಾಯಕರು, ಜಿಲ್ಲೆಯ ಜನಪ್ರಿಯ ಸಂಸದರು ಉದ್ಭವಲಿಂಗ ಅಮರೇಶ್ವರರ ಒಂದು ದರ್ಶನಕ್ಕೆ ಬಂದಿದ್ದಾರೆ. ಅವರೊಂದಿಗೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಆಗಿರುವಂತಹ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿರುವಂತಹ ಸುನಿಲ್ ಕುಮಾರ್ ದೇಶ್ಮುಖ್ ಸರ್ ಅವರು ಸಹ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೂ ಸಹ ವೇದಿಕೆ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ DYSP sir Shivanand Pavadashetti sir ಅವರಿಗೆ ಡಾಕ್ಟರ್ ಮಹೇಶ್ ಫುಲಾರಿ ಸರ್ ಅವರು ಸನ್ಮಾನಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ದಯವಿಟ್ಟು ವೇದಿಕೆ ಮೇಲೆ ಅನ್ಯರು ಕೆಳಗಿಳಬೇಕಾಗಿ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಅನ್ಯರು ಕೆಳಗಿಳಬೇಕು. ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರುವಂತಹ ಸಂತೋಷ್ ಪಾಟೀಲ್ ಸರ್ ಅವರಿಗೂ ಸಹ ರಾಜ್ಕುಮಾರ್ ಯಡ್ವೆ ಅವರು ಸನ್ಮಾನಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ದಯವಿಟ್ಟು ಜೋರ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕು. ಕಲಾವಿದರಿಂದ ಒಂದು ಸಂಗೀತ ಸೇವೆಯನ್ನು ನೆರವೇರಿಸಿಕೊಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ನಮ್ಮ ಜಿಲ್ಲೆಯ ಖ್ಯಾತ ಸಂಗೀತ ಕಲಾವಿದರು, ಫೇಸ್ಬುಕ್ ಸ್ಟಾರ್ ಎಂದೇ ಹೆಸರುವಾಸಿಯಾಗಿರುವಂತಹ ಸಾನ್ವಿ ಮೆಲೋಡೀಸ್ನ ರೇವಣ ಸಿದ್ದಯ್ಯ, ಅದೇ ರೀತಿಯಾಗಿ ಅವರ ಮಡದಿಯಾಗಿರುವಂತಹ ಸಾಕ್ಷಿ ರೇವಣ ಸಿದ್ದಯ್ಯ ಸ್ವಾಮಿ ಅವರು ಈ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ.
ಔರಾದ್ ನಗರದ ಆರಾಧ್ಯ ದೈವ ಅಮರೇಶ್ವರ ಜಾತ್ರಾ ಮಹೋತ್ಸವದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲರಿಗೂ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ವೇದಿಕೆಯಲ್ಲಿರುವ ಈ ಜಿಲ್ಲೆಯ ಜನಪ್ರಿಯ ಸಂಸದರಾದಂಥ ಶ್ರೀ ಸಾಗರ್ ಖಂಡ್ರೇಜಿ ಅವರೇ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯಮಾನ್ಯರೇ, ಜಾತ್ರೆಯಲ್ಲಿ ನೆರೆದಿರುವ ಎಲ್ಲ ಬಂಧು ಭಗಿನಿಯರೇ, ತಮಗೆಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೆ ಜಾತ್ರಾ ಮಹೋತ್ಸವದ ಶುಭಾಶಯಗಳು. ಈ ಕಾರ್ಯಕ್ರಮದಲ್ಲಿ ಜಾತ್ರೆಯಲ್ಲಿ ನಾವು ಇಲ್ಲಿ ಈಗಾಗಲೇ ಜನವರಿ ತಿಂಗಳಾದ್ಯಂತ ನಾವು ಸೇಫ್ಟಿ ಟ್ರಾಫಿಕ್ ಸಪ್ತಾಹವನ್ನು ಮಾಡಿದ್ವಿ. ನಾವು ಒಂದು ತಿಂಗಳು ಪೂರ್ತಿಯಾಗಿ ಸುರಕ್ಷಿತವಾದಂಥ ರಸ್ತೆ ಸಾರಿಗೆ ಬಗ್ಗೆ ಈ ಔರಾದ್ ನಗರದ ಪತ್ರಕರ್ತರ ಸಂಘದವರು ಈ ಕಾರ್ಯಕ್ರಮದಲ್ಲಿ ಈ ಜಾತ್ರೆಯಲ್ಲಿ ಒಂದು ಹೆಲ್ಮೆಟ್ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳೋಣ ಅಂತಕೊಂಡು ಹೇಳಿ ನಮ್ಮನ್ನು ಇದು ಮಾಡಿಕೊಂಡಿದ್ದಕ್ಕೆ ನಮ್ಮ ಕರೆಗೆ ಹೋಗ್ಬಿಟ್ಟು ಅವರು ಈ ಕಾರ್ಯಕ್ರಮವನ್ನು ಹಾಗೂ ಉಚಿತವಾಗಿ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಹೋದ ವರ್ಷ 2024ರಲ್ಲಿ ಒಟ್ಟು 334 ಜನ ರಸ್ತೆ ಅಪಘಾತಗಳಲ್ಲಿ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ನಾವು ಪೊಲೀಸರು ಈಗಾಗಲೇ ಸಾಕಷ್ಟು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ತಿಂಗಳು ಪೂರ್ತಿ ಜಾಗೃತಿಯನ್ನು ನೋಡಿದ್ದೀರಿ. ದಯವಿಟ್ಟು ನಾನು ವಿನಂತಿ ಮಾಡ್ಬೋದು ಅಂದರೆ, ನಮ್ಮ ಒಂದು ಪ್ರಾಣ ಅಮೂಲ್ಯವಾದಂಥ ಜೀವ ರಸ್ತೆಯಲ್ಲಿ ಹೋಗೋದು ಅಂತಂದ್ರೆ ನಮಗೆ ನಮ್ಮ ದೇಶಕ್ಕೆ, ನಮ್ಮ ಕುಟುಂಬ, ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಸಹ ಹಾನಿ ಅದು. ಆ ದೃಷ್ಟಿಯಿಂದ ಹೆಲ್ಮೆಟ್ ಜಾಗೃತಿ ಅಭಿಯಾನವನ್ನು ನಾವು ಈಗ ಏನು ಮಾಡಕತ್ತೀವಿ, ಫೈನ್ ಹಾಕೋದಕ್ಕಿಂತನೂ "Pay fine or wear helmet" ಅಂತ ಹೆಲ್ಮೆಟ್ ಅಭಿಯಾನವನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮಾನ್ಯ MP ಸಾಹೇಬರ ಸಮ್ಮುಖದಲ್ಲಿ ಉಚಿತವಾಗಿ ಹೆಲ್ಮೆಟ್ ವಿತರಣೆ ಮಾಡೋದ್ರ ಮೂಲಕ ನಾವು ಒಂದು ಹೆಲ್ಮೆಟ್ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಸಹ ಈ ಸುರಕ್ಷಿತವಾಗಿ ವಾಹನ ಚಾಲನೆಯನ್ನು ಮಾಡಿ ಅಮರೇಶ್ವರ ಆಶೀರ್ವಾದದಿಂದ ಎಲ್ಲರೂ ಸುರಕ್ಷಿತವಾಗಿರಲಿ ಅಂತಕೊಂಡು ನಾನು ತಮ್ಮೆಲ್ಲರನ್ನು ಹಾರೈಸಿ, ನಾನು ಇಲ್ಲಿ ಒಂದು ಅವಕಾಶ ಕೊಟ್ಟಿರೋ ಬಗ್ಗೆ ಪತ್ರಕರ್ತ ಸಂಘಕ್ಕೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಮುಂದೆ ಓಡಿಸಬೇಕಾಗಿ ನಾನು ಶಿವ ಮುಖ್ಯದವರಲ್ಲಿ ವಿನಂತಿ ಮಾಡ್ಕೊತೀನಿ. Thank you, ಧನ್ಯವಾದಗಳು.
ಇವತ್ತು ಅಮರೇಶ್ವರ ಜಾತ್ರಾ ಮಹೋತ್ಸವ ರಥೋತ್ಸವ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಅವರ ಆಗಮನದಿಂದ ನಮ್ಮ ಜಾತ್ರೆ ಮಹೋತ್ಸವವನ್ನು ಅದಕ್ಕೊಂದು ವಿಜೃಂಭಣೆಯ ಕಳೆ ಬಂದಿದೆ. ಯಾಕಂದ್ರೆ ಪುರಾತನದಿಂದ ಸುಮಾರು ನಮ್ಮ ತಂದೆಯವ್ರ ಕಾಲದಿಂದ ಭೀಮಣ್ಣ ಸಾಹೇಬರು, ಈಶ್ವರ್ ಸಾಹೇಬರು, ಆಮೇಲೆ ಸಾಗರ್ ಖಂಡ್ರೆ ಸಾಹೇಬರು, ಇದು ಪುರಾತನದಿಂದ ಅಮರೇಶ್ವರ ಜಾತ್ರೆಗೆ ಒಂದು ನಂಟಿದ್ದಂಗಿದೆ. ಭವಿಷ್ಯ ನಮ್ಮ ಔರಾದ ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಅದರಲ್ಲಿ ಖಂಡ್ರೆ ಅವ್ರದ್ದು ಪರಿವಾರ ಕೊಡುಗೆ ಇದ್ದೇ ಇರುತ್ತೆ. ನಮ್ಮ ಅಮರೇಶ್ವರ ದೇವಸ್ಥಾನ ಅವ್ರ ಮೇಲೆ ತುಂಬಾ, ಅವ್ರಿಗೆ ಕೂಡ ಅದ್ರ ಬಗ್ಗೆ ಬಹಳ ಕಾಳಜಿ ಇದೆ. ಹಾಗಾಗಿ ಸಾಹೇಬ್ರೆ, ಒಂದು ಹೇಳ್ತಾ ಇದ್ದೀನಿ, ನಮ್ಮ ಅಮರೇಶ್ವರದ ಮಹಾದ್ವಾರ ಪೆಂಡಿಂಗ್ ಇದೆ ಬಹಳ.
ಸೊ ತಮ್ಮ ಕೈಯಿಂದ ಅಪ್ಪಾಜಿಯವರಿಗೂ ಮಾತಾಡಿದ್ದೀನಿ ಸರ್. ಸೊ ಹಾಗಾಗಿ ಮಹಾದ್ವಾರದ ಬಗ್ಗೆ ತಾವು ಕಾಳಜಿ ಮುತುವರ್ಜಿ ವಹಿಸಿ ನಮ್ಮ ಮಹಾದ್ವಾರ ಚಾಲನೆ ಮಾಡ್ಬೇಕಂತಂದು ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಆಮೇಲೆ ನಮ್ಮ DYSP ಸಾಹೇಬರು ಒಂದು ಇದ್ರ ಬಗ್ಗೆ ಹೇಳಿದರು, ಹೆಲ್ಮೆಟ್ ವಿತರಣೆ. ಅದ್ರ ಜೊತೆ ನಮ್ದು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದಲ್ಲಿ ಯಾರಿಗೆ ಒಂದು ರೋಡ್ ಆಕ್ಸಿಡೆಂಟ್ ಆಗುತ್ತೆ ಅಂಥವ್ರಿಗೆ ಒಂದು ಆಧಾರ್ ಕಾರ್ಡ್ ತೊಗೊಂಡು ಬಂದ್ಬಿಟ್ಟು MLC ಮಾಡಿಸಿದ್ರೆ ಅವರಿಗೆ 1 ಲಕ್ಷ ತನಕ ಚಿಕಿತ್ಸೆ ಉಚಿತವಾಗಿ ಸರ್ಕಾರಿ ಆಸ್ಪತ್ರೆ ಮತ್ತು ಖಾಸಗಿ ಆಸ್ಪತ್ರೆಯಲ್ಲಿ ಇದು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಅಡಿಯಲ್ಲಿ ಚಿಕಿತ್ಸೆ ಇದೆ. ಸೊ ಇದು ಕೂಡ ಈ ವೇದಿಕೆ ಮುಖಾಂತರ ತಿಳಿಸ್ತಾ ಇದ್ದೀನಿ. ಹಾಗಾಗಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅಮರೇಶ್ವರ್ ಮಹಾರಾಜ ಕಿ, ಅಮರೇಶ್ವರ್ ಮಹಾರಾಜ ಕಿ. Thank you.
Amareshwara ಜಾತ್ರಾ ಮಹೋತ್ಸವದ ಒಂದು ವಿಶೇಷ ಪುರವಣಿಯನ್ನ ಮಾನ್ಯ ಸಂಸದರು ಬಿಡುಗಡೆಗೊಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ತಹಸೀಲ್ದಾರ್ ಮಲ್ಶೆಟ್ಟಿ ಸರ್, ಚಿದ್ರಿ ಸರ್ ಅವರು, ಅದೇ ರೀತಿಯಾಗಿ DYSP sir ಆಗಿರುವಂತಹ ಶಿವಾನಂದ ಪವಾಡ್ ಶೆಟ್ಟಿ ಸರ್ ಅವರು, ಅದೇ ರೀತಿಯಾಗಿ ಯುವ ಮುಖಂಡರಾಗಿರುವಂತಹ ಸಂತೋಷ್ ಪಾಟೀಲ್ ಅವರು, ಅದೇ ರೀತಿಯಾಗಿ ಪಟ್ಟಣ ಪಂಚಾಯತಿಯ ಸದಸ್ಯರಾಗಿರುವಂತಹ ಮಾಜಿ ಅಧ್ಯಕ್ಷರು ಆಗಿರುವಂತಹ ಸುನಿಲ್ ಕುಮಾರ್ ದೇಶ್ಮುಖ್ ಸರ್ ಅವರು, ಅದೇ ರೀತಿಯಾಗಿ ರಾಮಣ್ಣ ಒಡೆಯರ್ ಸರ್ ಅವರು, ಇವರೆಲ್ಲರೂ ಸೇರಿ ಉದಯಕಾಲ ಪತ್ರಿಕೆ ಹೊರತಂದಿರುವಂತಹ ಅಮರೇಶ್ವರ ಜಾತ್ರಾ ಮಹೋತ್ಸವದ ವಿಶೇಷ ಪುರವಣಿಯನ್ನು ಬಿಡುಗಡೆಗೊಳಿಸ್ತಾ ಇದ್ದಾರೆ. ಪ್ರತಿ ವರ್ಷ ಉದಯಕಾಲ ಪತ್ರಿಕೆ ಜಾತ್ರಾ ವಿಶೇಷದ ಒಂದು ಲೇಖನ ಉಳ್ಳ ಪತ್ರಿಕೆಯನ್ನು ಹೊರತರುತ್ತದೆ. ವರ್ಷದಿಂದ ವರ್ಷಕ್ಕೆ ವಿನೂತನವಾಗಿ ವಿಶಿಷ್ಟವಾಗಿ ಈ ಒಂದು ಲೇಖನಗಳನ್ನು, ಅದೇ ರೀತಿಯಾಗಿ ಸರ್ವರೊಂದು ಶುಭಾಶಯದ ಜಾಹೀರಾತನ್ನು ಈ ಒಂದು ಪುರವಣಿಯಲ್ಲಿ ಆವರಣಗೊಳ್ಳುತ್ತವೆ. ಇಂಥ ಒಂದು ಅತ್ಯದ್ಭುತವಾದಂತಹ ಲೇಖನವುಳ್ಳಂತಹ ಉದಯಕಾಲ ಪತ್ರಿಕೆಯ ಅಮರೇಶ್ವರ ಜಾತ್ರಾ ಮಹೋತ್ಸವದ ವಿಶೇಷ ಪುರವಣಿಯನ್ನು ಮಾನ್ಯ ಸಂಸದರು ಬಿಡುಗಡೆಗೊಳಿಸಿದ್ದು ಹೆಮ್ಮೆಯ ವಿಷಯವಾಗಿದೆ. ದಯವಿಟ್ಟು ಜೋರ ಚಪ್ಪಾಳೆ ಮೂಲಕ ಎಲ್ಲ ಪತ್ರಿಕೆ ವರದಿಗಾರರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಮನ್ಮಥ್ ಸ್ವಾಮಿ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ದೇಶ ಜಾತ್ರಾ ಮಹೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಇವತ್ತಿನ ದಿವಸ ನಾವು ಈಗಾಗಲೇ ಅಗ್ಗಿತೊಳು ನಾವು ಬಂದಿದ್ದೀವಿ. ಬಹಳ ಸಂತೋಷ ಆಯ್ತು. ಈ ಜಾತ್ರೆಯಲ್ಲಿ ನಾವು ಭಾಗವಹಿಸಲಿಕ್ಕೆ ನಮಗೆ ಅವಕಾಶ ಸಿಕ್ಕಿದೆ. ಹೀಗೆ ನಮ್ಮ ದೇಶಮುಖ್ ಸರ್ ಹೇಳ್ತಾ ಇದ್ರು ಕಿ ನಮ್ಮ ಪರಿವಾರ, ತಂದೆಯವರು ಇರ್ಬೋದು, ಅಜ್ಜರು ಇರ್ಬೋದು, ಸುಮಾರು ವರ್ಷಗಳಿಂದ ನಾವು ಸತತವಾಗಿ ಅಮರೇಶ್ವರ ದೇವಸ್ಥಾನಕ್ಕೆ ನಾವು ಬಂದು ನಾವು ಪೂಜೆ ಸಲ್ಲಿಸಿ ನಾವು ಯಾವಾಗಲೂ ನಾವು ಆಶೀರ್ವಾದ ತಗೊಂಡೇ ಹೋಗ್ತೀವಂತ. ಇವತ್ತು ನಾವು ಅದೇ ರೀತಿ ಇವತ್ತು ದಿವಸ ನಾವು ಪೂಜೆ ಸಲ್ಲಿಸಿ ನಮ್ಮ ಜಿಲ್ಲೆ, ರಾಜ್ಯ ಹಾಗೂ ರಾಷ್ಟ್ರದ ಎಲ್ಲಾ ಜನರಿಗೆ ಒಳ್ಳೇದಾಗ್ಲಿ ಅಂತ ನಾವು ಪ್ರಾರ್ಥಿಸಿದ್ದೇವೆ. ಅದ್ರ ಜೊತೆ ದೇಶಮುಖ್ ಸರ್ ಅದನ್ನು ಕೂಡ ಅಂದ್ರು ಕಿ ಒಂದು ಮಹಾದ್ವಾರ ಮಾಡ್ಬೇಕಾಗಿದೆ ಅಂತ, ಅದನ್ನು ಕೂಡ ಬರುವ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತ ಅಂಬುದು ಕೂಡ ನಿಮ್ಗೆ ನಾನು ಭರವಸೆ ಕೊಡ್ತಾ ಇದ್ದೀನಿ. ಜಾತ್ರೆ ಅಂತಂದ್ರೆ ಎಲ್ಲರಿಗೆ ಒಂದು ಬಹಳ ಸಂತೋಷದ ಒಂದು ದಿವಸ, ಸಂತೋಷದ ಎಲ್ಲರೂ ನಾವು ಯಾವತ್ತೂ ನಾವು ಜಾತ್ರೆ ನಮ್ಗೆ ಮರಿಲಕ್ ಆಗೋದಿಲ್ಲ. ಯಾಕಂತಂದ್ರೆ ಇತಿಹಾಸದಿಂದ ಎಷ್ಟೋ ಸುಮಾರು ವರ್ಷಗಳಿಂದ ನಾವು ಜಾತ್ರೆ ನಾವು ಮಾಡ್ಕೋತ ಬರ್ತೇವೆ. ನಮ್ಮ ತಂದೆಯವರು, ನಮ್ಮ ಅಜ್ಜರು, ನಮ್ಮ ಮುತ್ತಜ್ಜರ ಕಾಲದಿಂದ. ಹೀಗೆ ನಾವು ಕಾರಲ್ಲಿ ಬರ್ತಾ ಇರುವಾಗ ಕೂಡ ನಮ್ಮ ಡ್ರೈವರ್ ಅಂತ ಇದ್ರು, ಈ 30 ವರ್ಷಗಳ ಹಿಂದೆ ನಾನೇ ಈ ಜಾತ್ರೆಯಲ್ಲಿ ಕಳೆದೋಗಿ ಇತ್ತು, ನಾನು ಸೀದಾ ಮನೆಗೆ ಹೋಗಿತ್ತು ಅಂತ ಅಲ್ಲತ್ತಿದ್ರು. ಇದೇ ರೀತಿ ನಾವು ಕೂಡ ನಾವು ಚಿಕ್ಕವರಿದ್ದಾಗ ಯಾವುದೇ ಜಾತ್ರೆಯಲ್ಲಿ ನಾವು ಭಾಗವಹಿಸಿದಾಗ ನಮಗೂ ಕೂಡ ಯಾವತ್ತೂ ನಮ್ಗೆ ಮರಿಲಕ್ ಆಗೋದಿಲ್ಲ. ಯಾವುದೇ ಒಂದು ಇವತ್ತಿನ ದಿವಸ ವೇದಿಕೆ ಮೇಲೆ ನಮ್ಮ ಕಲಾವಿದರು, ನಮ್ಮ ಮ್ಯಾಜಿಕ್ಕು ಎಲ್ಲ ಒಳ್ಳೆ ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ ಕೂಡ ಕೊಡ್ತಾ ಇದ್ದಾರೆ. ಎಲ್ಲ ಒಂದು ಪರಿವಾರದ ಅಪ್ಲೆ ನಾವೆಲ್ಲರೂ ಒಗ್ಗಟ್ಟಾಗಿ ನಾವು <clears throat> ಬರ್ತೀವಿ, ಜಾತ್ರೆ ಮಾಡ್ತೀವಿ. ಇದರಲ್ಲಿ ಕೂಡ ನಾವು ಎಷ್ಟು ನಾವು <clears throat> ಭಕ್ತಿಯಿಂದ ನಾವು ಪೂಜೆ ಸಲ್ಲಿಸ್ತೀವಿ, ನಾವು ಎಷ್ಟು ನಾವು ಭಕ್ತಿಯಿಂದ ನಾವು ದೇವರ ಆಶೀರ್ವಾದ ತಗೋತೀವಿ, ಅಷ್ಟು ನಮಗೂ ಕೂಡ ಒಳ್ಳೇದಾಗತ್ತೆ, ನಮ್ಮ ಪರಿವಾರದವರಿಗೂ ಕೂಡ ಒಳ್ಳೇದಾಗತ್ತೆ, ಎಲ್ರಿಗೂ ಕೂಡ ಒಳ್ಳೇದಾಗತ್ತೆ. ಅದಕ್ಕೆ ಎಲ್ಲ ಜಾತ್ರೆಗಳಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿಯವರು, ನಮ್ಮ ತಾಲೂಕು ಆಡಳಿತ ವತಿಯಿಂದ ನಮ್ಮ ತಹಸೀಲ್ದಾರರು ಎಲ್ಲರೂ ಕೂಡ ಬಹಳ ಒಳ್ಳೆ ರೀತಿಯಲ್ಲಿ ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೂ ಕೂಡ ನನ್ನ ವತಿಯಿಂದ ಅಭಿನಂದನೆಗಳು ಸಲ್ಲಿಸಿ, ಇಲ್ಲಿ ಬಂದಿರುವ ಎಲ್ಲಾ ಜನರಿಗೂ ಕೂಡ ಮತ್ತೊಂದ್ಸಲ ಅಮರೇಶ್ವರ ಜಾತ್ರೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಿ, ಇಲ್ಲಿ ಬಂದಿರೋ ನಮ್ಮೆಲ್ಲ ಮುಖಂಡರಿಗೂ ಎಲ್ಲರಿಗೂ ಮತ್ತೊಂದ್ಸಲ ನನ್ನ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸಿ ನಾನು ಎರಡು ಮಾತು ಮುಗಿಸುತ್ತೇನೆ. ಈಗಾಗಲೇ ಒಂದು ವಿಶೇಷ ಒಂದು ಪಬ್ಲಿಕೇಶನ್ ಅವರು ಇದು ಮಾಡಿದ್ದಾರೆ. ಅವರಿಗೂ ಕೂಡ, ನಮ್ಮ ಮಾಧ್ಯಮದ ಮಿತ್ರರಿಗೂ ಕೂಡ, ಎಲ್ಲರಿಗೂ ನನ್ನ ವತಿಯಿಂದ ಮತ್ತೊಂದ್ಸಲ ಧನ್ಯವಾದಗಳು.
ಹುಡುಗ ನಕ್ಕರೆ ಮುಂಗಾರು ಮಳೆ, ಹುಡುಗ ನಕ್ಕರೆ ಮುಂಗಾರು ಮಳೆ, ಹುಡುಗಿ ನಕ್ಕರೆ ಮನೆ ತುಂಬ ಮಕ್ಕಳೇ. ದೂರದಿಂದ ನೋಡಿದ್ರೆ ಅವಳ ವಯಸ್ಸು ಕಮ್ಮಿ.
ಮೂಲ ತತ್ರ ಸ್ಥಿತೋ ಮಧ್ಯೆ ಮಾತೃಣ ಸಾಗರ ಸಪ್ತದಿಪೋ ಸುಂದರ ರೂಪಿಣಿ ಕೀರ್ತಿ ಗೋದಾವರಿ ಸರಸ್ವತಿ ಸಿದ್ಧಲಕ್ಷ್ಮಿ ಜಯಲಕ್ಷ್ಮಿ ಅಷ್ಟಲಕ್ಷ್ಮಿ ಪ್ರಸನ್ನಲಕ್ಷ್ಮಿ ವಿದ್ಯಾಲಕ್ಷ್ಮಿ ಬುದ್ಧಿಲಕ್ಷ್ಮಿ ಸರಸ್ವತಿ ಅನುಗ್ರಹ ಪ್ರಾಪ್ತ ವಿದ್ಯಾ ಬುದ್ಧಿ ಅಮರೇಶ್ವರ ಅನುಗ್ರಹ ಪ್ರಾಪ್ತ ಚಂದನ ಹರಿದ್ರಾಪಂ ಸ್ವಾಮಿ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯೇತಂ ತ್ರಿಜನ್ಮ ಪಾಪ ಸಂಹಾರ
ಸ್ವಲ್ಪ ಬ್ಯಾಕಾಗ್ರಿ, ಸ್ವಲ್ಪ ಬ್ಯಾಕಾಗ್ರಿ ಎಲ್ಲರೂ. किती झालं तर एवढंच राहतं की रे बेटा, हे मागे.
ಈಗ ರೀ ಇವ್ರು ಒಳಗೆ ಒಳಗಂದ್ ಬಿಡ್ರಿ ಅವ್ರಿಗೆ.
ನಿರ್ವಿಲ್ಲಂ ಸ್ವಾಮಿ
ಈಗ ಇವ್ರು ಅವ್ರ ಸೈಡ್ ಬಂದ್ರು.
ಆರತಿ ಬೆಳಗಿರೆ ಗುರು ಅಮರೇಶ್ವರರಿಗೆ, ಅವರದ ಕ್ಷೇತ್ರದ ವಾಸ ಸಾಕ್ಷಾತ್ ಪರಮೇಶ ಉದ್ಭವಲಿಂಗನಿಗೆ ಮಂಗಳಾರತಿ ಬೆಳಗೇರೆ ಭಕ್ತರ ಬಾಳಿನ ಬೆಳಕು ಮುಕ್ತಿ ಪ್ರದಾತನಿಗೆ ಗುರು ಅಮರೇಶ್ವರರಿಗೆ ನಂಬಿದ ಭಕ್ತರ ಪೊರೆವ ಈಶ ಮಹೇಶನಿಗೆ ಪಂಚಾರತಿ ಬೆಳಗೇರೆ ಭಕ್ತರ ಭವ ಭಯನಾಶ
ಭಾಲ್ಕಿದಿಂದ ಬಂದವ್ರು ಯಾರಾದ್ರೂ ಬಿಡ್ರಿ ಅವ್ರಿಗೆ, ನೀವು ಅವ್ರವ್ರು
ಕರ್ಪೂರ
ಅಮರಲಿಂಗನಿಗೆ ಗುರು ಉದ್ಭವಲಿಂಗನಿಗೆ ಭಕ್ತಿಗೆ ಒಲಿಯುವ ಈಶ ಔರದ ವಾಸನಿಗೆ ಕರ್ಪೂರಾರತಿ ಬೆಳಗೇರೆ.
ಈಗ ಅವ್ರಿಗೆ ಕೊಡ್ರಿ ಕರ್ಪೂರ, ಗುರುಗಳಿಗೆ ಕೊಡ್ರಿ, ಗುರುಗಳಿಗೆ ಕೊಡ್ರಿ.
ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಚೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವದ್ಭವಾನಿ ಸಹಿತ ನಮಾಮಿ. ಕರ್ಪೂರ ದೀಪಂ ಸಮರ್ಪಯಾಮಿ. ಗುಣಾತೀತಕಾಂತಂ ಪರಬ್ರಹ್ಮ ಶಾಂತಂ ಸವಿದ್ಯಾಧಿದೇವಂ ಮುಖಾರಣ್ಯಗರುಮಾನಾಥ ವಿಶಂಕರಾಜಮ ಸಂಸೇವಿತೋರ್ತಿನಮಂ. ಉದ್ಭವ ಅಮರೇಶ್ವರ ಮಹಾರಾಜ ಕಿ ಜೈ, ಮಹಾತ್ಮಾ ಬಸವೇಶ್ವರ ಮಹಾರಾಜ ಕಿ ಜೈ, ಸಂತ ಶಿರೋಮಣಿ ಮನ್ಮಥ ಸ್ವಾಮಿ ಮಹಾರಾಜ ಕಿ ಜೈ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ಓಂ ಬರ ಓಂ ಬರ ಓಂ ಬರ ಓಂ ಬರ. ಸರ್ ಒಂದು ಫೋಟೋ ತೆಗಿ.
ಅಮರೇಶ್ವರ ಮಂದಿರ.
ಉದ್ಭವಲಿಂಗ ಅಮರೇಶ್ವರ ಮಹಾರಾಜ ಕಿ ಜೈ. ಉದ್ಭವಲಿಂಗ ಅಮರೇಶ್ವರ ಮಹಾರಾಜ ಕಿ ಜೈ. ಉದ್ಭವಲಿಂಗ ಅಮರೇಶ್ವರ ಮಹಾರಾಜ ಕಿ ಜೈ. ಹರ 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 ಅಮರೇಶ್ವರ ಉದ್ಭವಲಿಂಗಕ್ಕೆ, ಭಾರತೀಯ ವೀರಶೈವ ಧರ್ಮಕ್ಕೆ.
ಜಯವಾಗಲಿ.
ಬರ್ರಿ ಎಲ್ಲರೂ ಬರ್ತಾರೆ. ದೇಸಾಯಿ.
ಓಂ ಬಲ. ಒಳ್ಳೆ ರಾತ್ರಿ ಆಗೋದಾಗ್ಲಿ, ಒಳಿತಾಗ್ಲಿ, ಒಳಿತಿಗಾಗಿ ನಾನು ಒಳ್ಳೆ ಆರೋಗ್ಯ, ಆಯುಷ್ಯ ಪ್ರಾರ್ಥಿಸ್ತೇನೆ. ಎಲ್ಲರಿಗೂ ಅಮರೇಶ್ವರ ಜಾತ್ರೆಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೇನೆ ಹಾಗೂ ಮಹಾಶಿವರಾತ್ರಿ ಹಬ್ಬದ ಕೂಡ.
ನಮ್ಮ ಸಾಗರ್ ಖಂಡ್ರೆ ಅವರಿಗೆ ಸನ್ಮಾನವಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಮ್ಮ ಜಗನ್ನಾಥ್ ಅವರಿಂದ ರಾಠೋಡ್ ಸಾಹೇಬರಿಗೆ ಸನ್ಮಾನವಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ಚಂದ್ರಶೇಖರ್ ಪಾಟೀಲ್ ಅವರು ಬಂದು ನಾಯಕರಿಗೆ ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಮ್ಮ DC ಆಫೀಸಿಂದ ಬಂದ ಜಮೀರ್ ಅವರು ಸಾಗರ್ ಖಂಡ್ರೆ ಅವರಿಗೆ ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಮ್ಮ ಔರಾದ್ನ ಹಿರಿಯ ನಾಗರಿಕರಾಗಿದ್ದಂಥ ರಾಮಣ್ಣ ಸಾಹೇಬರು ಬಂದು ಸಾಹೇಬರಿಗೆ ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಮಾಜಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸುನೀಲ್ ಕುಮಾರ್ ದೇಶಮುಖ್ ಅವರು ಚಂದ್ರಶೇಖರ್ ಪಾಟೀಲ್ ಅವರಿಗೆ ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಮ್ಮ ಸಣ್ಣ ನಾಯಕರಾಗಿರ್ತಕ್ಕಂಥ ಅಮಿತ್ ಅಖಿಲೇಶ್ ದೇಶಮುಖ್ ಇಬ್ಬರು ಸಾಗರ್ ಖಂಡ್ರೆ ಅವರಿಗೆ ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಮ್ಮ ಕಸ್ತೂರಿ ಸರ್ ಬಂದು ಖಂಡ್ರೆ ಸಾಹೇಬರಿಗೆ ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಉದ್ಭವಲಿಂಗ ಅಮರೇಶ್ವರ ಮಹಾರಾಜ ಕಿ ಜೈ! ಉದ್ಭವಲಿಂಗ ಅಮರೇಶ್ವರ ಮಹಾರಾಜ ಕಿ ಜೈ! ಓಂ ಬರ! ಓಂ ಬರ! ಅಮರೇಶ್ವರ ಉದ್ಭವಲಿಂಗ.
ಎಲ್ಲರ್ದೇ.